ಹಾಯ್, ಹಲೋ, ನಮಸ್ಕಾರ, welcome back. Nameisvinu. ಇವತ್ತು ಕನ್ನಡ ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ನಾನು ಹೆಚ್ಚಾಗಿ ಕನ್ನಡ ತುಳು ವಿಡಿಯೋ ಮಾಡ್ತಿದ್ದೀನಿ. ತುಂಬ ಜನರು ಇಷ್ಟಪಟ್ಟಿದ್ದೀರ, ಓಕೆನಾ? ಈ ವಿಡಿಯೋ ಸ್ಟಾರ್ಟ್ ಮಾಡುವ ಮುಂಚೆ ನನ್ನ ಚಾನಲ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಕನ್ನಡದಲ್ಲಿ ಹೇಳ್ತೀನಿ, ಆಮೇಲೆ ತುಳುವಲ್ಲಿ ಹೇಳ್ತೀನಿ, ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಒಂದು ಮಾತು ಹೇಳ್ತೀನಿ. ನನ್ನ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಓಕೆನಾ? ನೀವು ಶೇರ್ ಮಾಡಿಲ್ಲ ಅಂದರೆ ಪರವಾಗಿಲ್ಲ, ಲೈಕ್ ಅಂತೂ ಮಾಡಿ. ನೀವು ಕೊಡುವಂಥ ಒಂದು ಲೈಕು ನನ್ನ ವಿಡಿಯೋನು ಯೂಟ್ಯೂಬ್ನವರು ರೆಕಮೆಂಡೆಡ್ ಮಾಡ್ತಾರೆ, ಓಕೆನಾ? ಅದಕ್ಕೋಸ್ಕರ ಲೈಕ್ ಮಾಡಿ ಅಂತ ಕೇಳ್ತಾ ಇರ್ತೀವಿ. ಪ್ರತಿಯೊಬ್ಬರು ಲೈಕ್ ಮಾಡಿ ಅಂತ ಕೇಳೋದು ಅದಕ್ಕೋಸ್ಕರನೇ, ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಇವತ್ತು ಮನೆಗೆ ಬರಲ್ಲ. ನಾನು ಇವತ್ತು ಮನೆಗೆ ಬರಲ್ಲ. ಯಾನಿನಿ ಇಲ್ಲಡೆ ಬರ್ಪುಜಿ. ಯಾನಿನಿ ಇಲ್ಲಡೆ ಬರ್ಪುಜಿ. ಅರ್ಥ ಆಯ್ತಂತ ಅನ್ಕೊಳ್ತೀನಿ. ನಾನು ನಿನ್ನ ಹತ್ರ ಮಾತನಾಡಲ್ಲ. ನಾನು ನಿನ್ನ ಹತ್ರ ಮಾತನಾಡಲ್ಲ. ಯಾನ್ ನಿನ್ನಡ ಪಾತೆರುಜಿ. ಯಾನ್ ನಿನ್ನಡ ಪಾತೆರುಜಿ. ಅರ್ಥ ಆಯ್ತಂತ ಅನ್ಕೊಳ್ತೀನಿ. ಯಾನಂದರೆ ಹೆಚ್ಚಿನವ್ರಿಗೆ ಗೊತ್ತಿರುತ್ತೆ, ನನ್ನ ವೀಡಿಯೋ ನೋಡಿದವರಿಗೆ ಗೊತ್ತಿರುತ್ತೆ. ಅಂದರೆ ಹೆಚ್ಚಾಗಿ ಯಾನ್ ಅಂತ ಬಳಸ್ಕೊಳ್ತಿರ್ತೀವಿ. ಅಂದರೆ ಯಾನ್ ಅಂತ ಹೇಳಿದ್ರೆ ನಾನು ಅಂತೀವಲ್ಲ, ಅದನ್ನು ಯಾನ್, ಈ ಥರ ತುಳುವಲ್ಲಿ ಮಾತಾಡುವಂಥದ್ದು, ಓಕೆನಾ? ನಾನು ನಿನ್ನ ಮಾತನ್ನು ಕೇಳಲ್ಲ. ನಾನು ನಿನ್ನ ಮಾತನ್ನು ಕೇಳಲ್ಲ. ಯಾನ್ ನಿನ್ನ ಪಾತೆರನು ಕೇನುಜಿ. ಯಾನ್ ನಿನ್ನ ಪಾತೆರನು ಕೇನುಜಿ. ಅರ್ಥ ಆಯ್ತಂತ ಅನ್ಕೊಳ್ತೀನಿ. ನನಗೆ ನಿನ್ನೆ ಕನಸು ಬಿದ್ದಿತ್ತು. ನನಗೆ ನಿನ್ನೆ ಕನಸು ಬಿದ್ದಿತ್ತು. ಎಂಕ್ ಕೋಡೆ ಕನ ಕಟ್ಟದಿತ್ತಂಡು. ಎಂಕ್ ಕೋಡೆ ಕನ ಕಟ್ಟದಿತ್ತಂಡು, ಓಕೆನಾ? ಇದನ್ನು ಸ್ವಲ್ಪ ಸ್ಪೀಡಾಗಿ ಮಾತಾಡ್ತೀವಿ. ಕನಾಟದಿತ್ತಂಡು ಅಂತಲೂ ಹೇಳ್ತಾರೆ, ಓಕೆನಾ? ಎಂಕ್ ಕೋಡೆ ಕನಾಟದಿತ್ತಂಡು, ಕನ ಕಟ್ಟದಿತ್ತಂಡು, ಈ ಥರನೂ ಹೇಳ್ತಾರೆ, ಓಕೆನಾ? ನನಗೆ ಉಪ್ಪಿನಕಾಯಿ ಅಂದರೆ ತುಂಬ ಇಷ್ಟ. ನನಗೆ ಉಪ್ಪಿನಕಾಯಿ ಅಂದರೆ ತುಂಬ ಇಷ್ಟ. ಎಂಕ್ ಉಪ್ಪಡು ಪಂಡ ದಿಂಜ ಇಷ್ಟ. ಎಂಕ್ ಉಪ್ಪಡು ಪಂಡ ದಿಂಜ ಇಷ್ಟ, ಓಕೆನಾ? ಅರ್ಥ ಆಯ್ತಂತ ಅನ್ಕೊಳ್ತೀನಿ. ನೀನು ಯಾಕೆ ನನ್ನ ಹತ್ರ ಮಾತನಾಡಲ್ಲ? ನೀನು ಯಾಕೆ ನನ್ನ ಹತ್ರ ಮಾತನಾಡಲ್ಲ? ಈ ದಾಯೆ ಎನಡ ಪಾತೆರುಜ. ಈ ದಾಯೆ ಎನಡ ಪಾತೆರುಜ. ಅರ್ಥ ಆಯ್ತಂತ ಅನ್ಕೊಳ್ತೀನಿ.
ನಾನು ನಿನಗೆ ಮೊನ್ನೆ ಮೊಬೈಲ್ ಕೊಟ್ಟಿದ್ದೆ ಅಲ್ವಾ? ನಾನು ಮೊನ್ನೆ ನಿನಗೆ ಮೊಬೈಲ್ ಕೊಟ್ಟಿದ್ದೆ ಅಲ್ವಾ? ಯಾನ್ ನಿಕ್ಕ್ ಮುರನಿ ಮೊಬೈಲ್ ಕೊರ್ದಿತ್ತೆತ? ಯಾನ್ ನಿಕ್ಕ್ ಮುರನಿ ಮೊಬೈಲ್ ಕೊರ್ದಿತ್ತೆತ್ತ? ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಅರ್ಥ ಆಗಿಲ್ಲ ಅಂದರೆ ಬ್ಯಾಕ್ ತೆಗೀರಿ ಸ್ವಲ್ಪ, ಓಕೆನಾ? ಬ್ಯಾಂಕ್ ರೂಪಾಯಿ. ನಾನು ಮೊನ್ನೆನೇ ಬಂದೆ. ನಾನು ಮೊನ್ನೆನೇ ಬಂದೆ. ಯಾನ್ ಮುರನಿಯೇ ಬತ್ತೆ. ಯಾನ್ ಮುರನಿಯೇ ಬತ್ತೆ. ಓಕೆನಾ? ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ನೀನು ಇವಾಗ ಏನು ಕೆಲಸ ಮಾಡ್ತಾ ಇದ್ದೀಯಾ? ನೀನಿವಾಗ ಏನು ಕೆಲಸ ಮಾಡ್ತಾ ಇದ್ದೀಯಾ? ಈ ಇತ್ತೆ ದಾದ ಬೇಲೆ ಮಂತೊಂದುಲ್ಲ? ಈ ಇತ್ತೆ ದಾದ ಬೇಲೆ ಮಂತೊಂದುಲ್ಲ? ನಾನು ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಯಾನ್ ಬ್ಯಾಂಕ್ಡ್ ಬೇಲೆ ಮಂತೊಂದುಲ್ಲೆ. ಯಾನ್ ಬ್ಯಾಂಕ್ಡ್ ಬೇಲೆ ಮಂತೊಂದುಲ್ಲೆ. ಓಕೆನಾ? ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ನಾನು ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಡೇ ಬಂದೆ. ನಾನು ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಡೇ ಬಂದೆ. ಯಾನ್ ಅಲ್ಪರ್ದ್ ಇಡೆ ಮುಟ್ಟ ನಡತೊಂದೇ ಬತ್ತೆ. ಯಾನ್ ಅಲ್ಪರ್ದ್ ಇಡೆ ಮುಟ್ಟ ನಡತೊಂದೇ ಬತ್ತೆ. ಅರ್ಥ ಆಯ್ತಂತ ಅನ್ಕೊಳ್ತೀನಿ. ಅಲ್ಲಿ ಯಾರೋ ಇದ್ದಾರೆ ಅಂತ ಆಗ್ತಿದೆ. ಅಲ್ಲಿ ಯಾರೋ ಇದ್ದಾರೆ ಅಂತ ಆಗ್ತಿದೆ. ಅಲ್ಪ ಏರಾಲ ಉಲ್ಲೆರ್ಂದ್ ಆವೊಂದುಂಡು. ಅಲ್ಪ ಏರ ಉಲ್ಲೆರ್ಂದ್ ಆವೊಂದುಂಡು. ನಾನು ಇನ್ನು ನಿಲ್ಲಲ್ಲ. ನಾನು ಇನ್ನು ನಿಲ್ಲಲ್ಲ. ಯಾನ್ ನನ ಉಂತುಜಿ. ಯಾನ್ ನನ ಉಂತುಜಿ. ಇನ್ನು 10 ನಿಮಿಷ ನಿಲ್ಲು. ಇನ್ನು 10 ನಿಮಿಷ ನಿಲ್ಲು. ನನ 10 ನಿಮಿಷ ಉಂತು. ನನ 10 ನಿಮಿಷ ಉಂತು. ನನಗೆ ಕಾದು ಕಾದು ಸಾಕಾಯಿತು. ನನಗೆ ಕಾದು ಕಾದು ಸಾಕಾಯಿತು. ಎಂಕ್ ಕಾತುದು ಕಾತುದು ಸಾಕಾಂಡ್. ಎಂಕ್ ಕಾತುದು ಕಾತುದು ಸಾಕಾಂಡ್. ನೀನು ಬೇಕಾದರೆ ನಿಲ್ಲು. ನೀನು ಬೇಕಾದರೆ ನಿಲ್ಲು. ಈ ಬೋಡಾಂಡ ಉಂತು. ಈ ಬೋಡಾಂಡ ಉಂತು. ನಾನು ನಿಲ್ಲಲ್ಲ. ಯಾನ್ ಉಂತುಜಿ.
ನೀನು ಎಷ್ಟು ಹೇಳಿದರೂ ನಾನು ಕೇಳಲ್ಲ. ನೀನು ಎಷ್ಟು ಹೇಳಿದರೂ ನಾನು ಕೇಳಲ್ಲ. ಈ ಏತ್ ಪಂಡಲ ಯಾನ್ ಕೇನುಜಿ. ಈ ಏತ್ ಪಂಡಲ ಯಾನ್ ಕೇನುಜಿ. ಓಕೆನಾ? ಕನ್ನಡದಲ್ಲಿ ನೀವು ಏನು ಮಾತಾಡ್ತೀರಾ ಅದನ್ನೇ ನಾನು ತುಳುವಲ್ಲಿ ಹೇಳುವಂಥದ್ದು, ಓಕೆನಾ? ನಾನು ಕನ್ನಡದಲ್ಲಿ ಮಾತಾಡಿದ್ದು ಎಲ್ಲಾದರೂ ತಪ್ಪಂತ ನಿಮಗೆ ಅನಿಸಿದರೆ, ನಾನು ಮಾತಾಡಿದ್ದು ಎಲ್ಲಿ ತಪ್ಪಿದೆ ಅಂತ ಹೇಳಿ ನನಗೆ, ಓಕೆನಾ? ನೀವು ತಪ್ಪಂತ ಹೇಳಿದರೆ ಅದನ್ನೇ ನಾನೇನು ಬ್ಯಾಡ್ ಕಮೆಂಟ್ ಅಂತ ಹೇಳಲ್ಲ, ಓಕೆನಾ? ಬ್ಯಾಡ್ ಕಮೆಂಟ್ ಅಂತ ಹೇಳಲ್ಲ. ನನ್ನ ವೀಡಿಯೋ ಯಾರು ನೋಡಿದರು ತಪ್ಪಂತ ಅನಿಸಿದರೆ ಅದನ್ನು ಕಮೆಂಟಲ್ಲಿ ಹೇಳಿ. ಆಮೇಲೆ ನಾನು ನೆಕ್ಸ್ಟ್ ವೀಡಿಯೋ ಮಾಡುವಾಗ ಅದನ್ನು ಸರಿ ಮಾಡ್ಕೋಬೋದು, ಓಕೆನಾ? ಅದರಲ್ಲಿ ನಾನೇನು ಬೇಜಾರು ಮಾಡ್ಕೊವಂಥದ್ದು ಏನೂ ಇಲ್ಲ. ನನ್ನ ವೀಡಿಯೋದಲ್ಲಿ ಕನ್ನಡದಲ್ಲಿ ಮಾತಾಡಿದ್ದು ತಪ್ಪಂತ ಅನಿಸಿದರೆ, ನೀನು ಇಲ್ಲಿ ಮಾತಾಡಿದ್ದು ಅದು ತಪ್ಪಾಗಿದೆ, ಅದು ಈ ರೀತಿ ಆಗಬೇಕು ಅಂತ ಹೇಳಿ, ಓಕೆನಾ? ಎಲ್ಲ ಕಮೆಂಟನ್ನು ಬ್ಯಾಡ್ ಕಮೆಂಟ್ ಅಂತ ಹೇಳೋಕ್ಕಾಗಲ್ಲ. ಅಂದರೆ ಕೆಲವರೆಲ್ಲ ವೀಡಿಯೋ ನೋಡ್ತಾ ಇರ್ತಾರೆ, ನೋಡ್ತಿರುವಾಗ ಅವರಿಗೊಂದು ವಿಷಯ ಗೊತ್ತಾಗುತ್ತೆ, ಅವರು ಇಲ್ಲಿ ತಪ್ಪು ಮಾತಾಡಿದ್ದಾರೆ ಅಂತ. ಅದನ್ನು ಅವರಿಗೆ ಹೇಳ್ಬೋದು. ಅದನ್ನು ಹೇಳಿದ್ದು ಅವ್ರು ಬ್ಯಾಡ್ ಅಂತ ಅಂದ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ, ಓಕೆನಾ? ನನ್ನ ಲೆಕ್ಕದಲ್ಲಿ ಅದು ಬ್ಯಾಡ್ ಆಗಲ್ಲ. ನನಗೊಂದು ಈ ಥರ ಕಮೆಂಟ್ ಬಂದಿತ್ತು, ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ, ಓಕೆನಾ? ಎಲ್ಲಿ ತಪ್ಪಾಗಿದೆ ಕನ್ನಡದಲ್ಲಿ ಮಾತಾಡಿದ್ದು ಅಂತ ನನಗೆ ಹೇಳಿ, ಅದನ್ನು ನಾನು ಸರಿ ಮಾಡ್ಕೊಳ್ತೀನಿ. ನಾನು ಕನ್ನಡ ಕಲಿಸ್ಕೊಡ್ಲಿಕ್ಕೆ ಬಂದಿಲ್ಲ, ನಾನು ತುಳು ಕಲಿಸ್ಕೊಡ್ಲಿಕ್ಕೆ ಬಂದಿರುವಂಥದ್ದು, ಓಕೆನಾ? ತುಳುವಲ್ಲಿ ನಾವು ಯಾವ ರೀತಿ ದಿನನಿತ್ಯ ಮಾತಾಡ್ತೀವಿ ಅದನ್ನು ಇಲ್ಲಿ ಹೇಳಿಕೊಡ್ಲಿಕ್ಕೆ ಬಂದಿದ್ದೀನಿ ಅಷ್ಟೇ, ಓಕೆನಾ? ಕನ್ನಡದಲ್ಲಿ ನಾನು ಮಾತಾಡಿದ್ದು ಮಿಸ್ ಆಗಿರ್ಬೋದು. ಅಂದರೆ ನಮ್ಮ ತುಳುನಾಡಲ್ಲಿ ಎಲ್ಲ ತುಳುವೇ ಮಾತಾಡ್ತಾರೆ, ಕನ್ನಡ ಯಾರು ಮಾತಾಡಲ್ಲ. ಸ್ಕೂಲ್ ನಾನು ಬಿಟ್ಬಿಟ್ಟು ಒಂದು 10 ವರ್ಷ ಮೇಲಾಯಿತು, ಓಕೆನಾ? ಅದರ ನಂತರ ನಾನು ಕನ್ನಡ ಮಾತಾಡಿದ್ದು ನನ್ನ ಚಾನಲಲ್ಲಿ, ಇವಾಗೇನು ಚಾನಲಲ್ಲಿ ಮಾತಾಡ್ತೀನಲ್ಲ, ಇಲ್ಲೇ ನಾನು ಕನ್ನಡ ಮಾತಾಡುವಂಥದ್ದು. ಇಲ್ಲಾಂದರೆ ಯಾರಾದರೂ ಕನ್ನಡದವ್ರು ಸಿಕ್ಕಿದರೆ ಅವರಿಗೆ ತುಳು ಗೊತ್ತಿಲ್ಲ ಅಂದರೆ ನಾನು ಅವರ ಹತ್ರ ಕನ್ನಡದಲ್ಲಿ ಹೇಳ್ತೀನಿ, ಓಕೆನಾ? ಇಲ್ಲಾಂದರೆ ಎಲ್ಲ ತುಳುವಲ್ಲೇ ಮಾತಾಡುವಂಥದ್ದು. ಇವಾಗ ಮಂಗಳೂರಿಗೆ ಹೋದರೂ ಅಷ್ಟೇ, ಎಲ್ಲರಿಗೂ ತುಳು ಬರುತ್ತೆ. ನಾನು ಇತ್ತೀಚೆಗೆ ಮಂಗಳೂರಿಗೆ ಹೋದಾಗ ಅವ್ರ ಹತ್ರ ಸುಮ್ಮನೆ ಕನ್ನಡ ಮಾತಾಡಿದೆ, ಕನ್ನಡ ಮಾತಾಡಿದರು. ಆಮೇಲೆ ತುಳು ಮಾತಾಡಿದ್ದು, ನಿಮಗೆ ತುಳು ಬರುತ್ತಲ್ಲ, ಮತ್ತೆ ಯಾಕೆ ಕನ್ನಡದಲ್ಲಿ ಮಾತಾಡಿದ್ರು ಅಂತ ಹೇಳಿದರು. ಸುಮ್ಮನೆ ನಿಮಗೆ ಕನ್ನಡ ಬರುತ್ತಂತ ನೋಡೋಣ ಅಂತ ಈ ಥರ ಮಾತಾಡಿದಂತ ಹೇಳಿದೆ. ಕನ್ನಡದ ಅವರು ಹೇಳಿದರು, ಕನ್ನಡನೂ ಬರುತ್ತೆ ತುಳುನೂ ಬರುತ್ತೆ, ಕನ್ನಡದವರು ಬಂದರೆ ಅವ್ರ ಹತ್ರ ಕನ್ನಡ ಮಾತಾಡ್ತೀನಿ ಅಂತ ಅಲ್ವಾ. ಅಂದರೆ ಮಂಗಳೂರಿಗೆ ನೀವು ಬಂದರೆ ಅಲ್ಲಿ ತುಳುವೇ ಮಾತಾಡಬೇಕಂತೇನಿಲ್ಲ, ಕನ್ನಡದಲ್ಲಿ ಮಾತಾಡಿದರು ಅಲ್ಲಿ ಎಲ್ರಿಗೂ ಅರ್ಥನಾಗುತ್ತೆ, ಅವರು ಮಾತಾಡ್ತಾರೆ, ಓಕೆನಾ.
ಇವಾಗ ನೀವು ಅನ್ಕೋಬೋದು, ಹಾಗಾದರೆ ನೀನು ಯಾಕೆ ವೀಡಿಯೋ ಮಾಡ್ತಾಯಿದ್ದೀಯ ಅಂತ. ನಾನು ವೀಡಿಯೋ ಮಾಡುವ ಉದ್ದೇಶ ಒಂದೇ, ಯಾರಿಗೆಲ್ಲ ತುಳು ಕಲಿಬೇಕಂತ ಆಸೆ ಇದೆ ಅವರು ಕಲೀಲಿ ಅಂತ, ಓಕೆನಾ? ನಾನು ಮಂಗಳೂರಿನವನು. ನಾನು ಮಂಗಳೂರಿನವನು. ಯಾನ್ ಕುಡ್ಲದಾಯೆ. ಕುಡ್ಲ ಮಂಗಳೂರು ಒಂದೇ, ಓಕೆನಾ? ಕುಡ್ಲ ದಾಯೆ, ಕುಡ್ಲದಾಯೆ, ಓಕೆನಾ? ಇವಾಗ ಕ್ಲಿಯರಾಗಿ ನಿಮಗೆ ಅರ್ಥ ಆಗಿರ್ಬೋದು. ನಿನ್ನದು ಯಾವಾಗಲೂ ಮುಗಿಯುವುದೇ ಇಲ್ಲ. ನಿನ್ನದು ಯಾವಾಗಲೂ ಮುಗಿಯುವುದೇ ಇಲ್ಲ. ನಿನ್ನ ಏಪಲ ಮುಗಿಪುನೇನೆ ಇಜ್ಜಿ. ನಿನ್ನ ಏಪಲ ಮುಗಿಪುನೇನೆ ಇಜ್ಜಿ. ನನ್ನತ್ರ ಇವೆಲ್ಲ ನಡೆಯಲ್ಲ. ನನ್ನತ್ರ ಇವೆಲ್ಲ ನಡೆಯಲ್ಲ. ಎನಡ ಉಂದು ಪೂರ ನಡಪುಜಿ. ಎನಡ ಉಂದು ಪೂರ ನಡಪುಜಿ. ನಾನು ತುಂಬ ಪಾಪದವನು. ನಾನು ತುಂಬ ಪಾಪದವನು. ಯಾನ್ ದಿಂಜ ಪಾಪದಾಯೆ. ಯಾನ್ ದಿಂಜ ಪಾಪದಾಯೆ. ನಾನು ನಡ್ಕೊಂಡು ಬರ್ತೀನಿ. ನಾನು ನಡೆದುಕೊಂಡು ಬರ್ತೀನಿ. ಯಾನ್ ನಡತೊಂದು ಬರ್ಪೆ. ಯಾನ್ ನಡತೊಂದು ಬರ್ಪೆ. ನಾನು ಯಾವಾಗಲೂ ಹೀಗೆ ಇರ್ತೀನಿ. ನಾನು ಯಾವಾಗಲೂ ಹೀಗೆ ಇರ್ತೀನಿ. ಯಾನ್ ಏಪಲ ಇಂಚನೆ ಇಪ್ಪುವೆ. ಯಾನ್ ಏಪಲ ಇಂಚನೆ ಇಪ್ಪುವೆ. ನನಗೆ ನೀನು ಹೇಳಬೇಡ. ನನಗೆ ನೀನು ಹೇಳಬೇಡ. ಎಂಕ್ ಈ ಪನೊರ್ಚಿ. ಎಂಕ್ ಈ ಪನೊರ್ಚಿ. ನಾನು ಅಲ್ಲಿಗೆ ಬರಲ್ಲ. ನಾನು ಅಲ್ಲಿಗೆ ಬರಲ್ಲ. ಯಾನ್ ಅಡೆಗ್ ಬರ್ಪುಜಿ. ಯಾನ್ ಅಡೆಗ್ ಬರ್ಪುಜಿ. ಈ ಶಬ್ದ ನಾನು ತುಂಬ ವಿಡಿಯೋದಲ್ಲಿ ಬಳಸಿದ್ದೀನಿ. ನನಗೆ ಹಾಗೆ ಹೇಳಿದರೆ ಆಗಲ್ಲ. ನನಗೆ ಹಾಗೆ ಹೇಳಿದರೆ ಆಗಲ್ಲ. ಎಂಕ್ ಅಂಚ ಪಂಡ ಆಪುಜಿ. ಎಂಕ್ ಅಂಚ ಪಂಡ ಆಪುಜಿ. ನೀವು ಯಾರು? ಈರ್ ಏರು. ಈರ್ ಏರು. ಓಕೆ, ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.